ರಾಜ್ಯಾದ್ಯಂತ ಒಂದಿಲ್ಲ ಒಂದು ಫೇಕ್ ಚೈನ್ ಲಿಂಕ್ ಕಂಪ್ನಿಗಳು ಜನಸಾಮಾನ್ಯರನ್ನು, ಬಡ ರೈತ ಕೂಲಿ ಕಾರ್ಮಿಕರನ್ನು ವಂಚನೆ ಮಾಡುವ ಪ್ರಕರಣಗಳು ಪ್ರತಿದಿನ ನಾವು ಮಾಧ್ಯಮ ಮತ್ತು ಪತ್ರಿಕೆಗಳಲ್ಲಿ ನಾವು ನೋಡ್ತಾನೆ ಇರ್ತೀರಿ. ಅದಕ್ಕಂತೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಅಂತೇಳಿ ಒಂದು ಚೈನ್ ಲಿಂಕ್ ಪ್ರಕಾರ ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಈ ಒಂದು ಚೈನ್ ಲಿಂಕ್ ಸಂಸ್ಥೆಯನ್ನು ಡ್ರೀಮ್ ಡೀಲ್ ಗ್ರೂಪ್ ಅಂತೆ. ಯಾಕಂದರೆ ಅದರಲ್ಲೇ ಬಂದುಬಿಟ್ಟಿದೆ ಡೀಲ್ ಅಂತೇಳಿ. ಆ ಡೀಲ್ ಮಾಡುವ ಮುಖಾಂತರ ಎಲ್ಲರೂ 1,000 ರೂಪಾಯಿ ಕಟ್ಟೋದಂತೆ, ಅದು ಚೈನ್ ಲಿಂಕ್ ಥರ. ನಾನು 1,000 ಕಟ್ಟೋದು, ನನ್ನ ಕಡೆಯಿಂದ ಒಂದು 10 ಜನ ಕಳಿಸೋದು, ಅದೇನೋ ಇನ್ಕಮ್ ಬರ್ತದೆ, ನೀವು ವಾರಕ್ಕೆ ಲಕ್ಷಾಧಿಪತಿ ಹಾಕಿ, ತಿಂಗಳಿಗೆ ಕೋಟ್ಯಾಧಿಪತಿ ಆಗಂತೇಳಿ ಜನರನ್ನು ವಂಚನೆ ಮಾಡುವಂತಹ ಈ ಚೈನ್ ಲಿಂಕ್ ಕಂಪನಿಗಳಿಗೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಡಿವಾಣ ಹಾಕಬೇಕು. ಯಾಕಂದರೆ ರಾಜ್ಯದ ಗೃಹ ಮಂತ್ರಿಗಳನ್ನು ನಾವು ಮನವಿ ಮಾಡ್ತಾ ಇದ್ದೀವಿ. ಆನ್ಲೈನ್ ಪ್ರಕರಣಗಳು, ಆನ್ಲೈನ್ ವಂಚನೆ ಕೇಸುಗಳು ಪ್ರತಿನಿತ್ಯ ನಡೀತಾ ಇದೆ. ಅದರ ಜೊತೆಗೆ ಸಹಕಾರ ಸಂಸ್ಥೆಗಳಲ್ಲಿ ಇವತ್ತು ಸರಿಯಾಗಿ ಸಾಲ ಸಿಗದೆ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಜನಸಾಮಾನ್ಯರು, ಗ್ರಾಮೀಣ ಪ್ರದೇಶದ ಮಹಿಳೆಯರು ಇವತ್ತು ಬಲಿಯಾಗ್ತಾ ಇದ್ದಾರೆ. ಅದು ಸಹ ಕಣ್ಣು ಮುಂದೆ ಉದಾಹರಣೆಗಳಾಗಿದೆ. ಅದರ ಜೊತೆಗೆ ಇವತ್ತು ಬಯಲುಸೀಮೆಯ ಕೋಲಾರ ಜಿಲ್ಲೆಯಲ್ಲಿ ಮಾವಿನ ನಗರ ಶ್ರೀನಿವಾಸಪುರದಲ್ಲಿ 16ನೇ ತಾರೀಕು ಮಿನಿ ಒಂದು ಇದು ಡ್ರೀಮ್ ಗ್ರೂಪನ್ನು ಲಾಂಚ್ ಮಾಡುವ ಮುಖಾಂತರ ಬಡವರೇ ನೀವು ಶ್ರೀಮಂತರಾಗಿ, ಮಹಿಳೆಯರೇ ಶ್ರೀಮಂತವಾಗಿ, ನಿಮಗೆ ಆಕರ್ಷಕ ಉಡುಗೊರೆಗಿದೆ, ಚೈನ್ಗಳಿದೆ, ಏನೋ ಚಂದ್ರಹಾರ ಇದೆ, ನೆಕ್ಲೆಸ್ ಇದೆ, ಉಂಗುರಗಳಿದೆ ಅಂತೇಳಿ ಜನಸಾಮಾನ್ಯರನ್ನು ವಂಚನೆ ಮಾಡುವಂತಹ ಡ್ರೀಮ್ ಡೀಲ್ ಗ್ರೂಪನ್ನು ಯಾವುದೇ ಕಾರಣಕ್ಕೂ ಅದನ್ನು ಉದ್ಘಾಟನೆ ಮಾಡದಂತೆ, ಜನರನ್ನು ವಂಚನೆ ಮಾಡುವ ಈ ಗ್ರೂಪ್ನ ವಿರುದ್ಧ ಸಂಬಂಧಪಟ್ಟ ಶ್ರೀನಿವಾಸಪುರ ಆರಕ್ಷಕ ವೃತ್ತ ನಿರೀಕ್ಷಕರಿರ್ಬೋದು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಈ ಕೂಡಲೇ ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು. ಈ ಡ್ರೀಮ್ ಡೀಲ್ ಗ್ರೂಪ್ನ ಅನ್ನು ಕೋಲಾರ ಜಿಲ್ಲೆಯಿಂದ ಓಡಿಸಬೇಕು. ಯಾವುದೇ ರೀತಿಯ ಪರವಾನಗಿ ಇಲ್ಲದೆ ಜನಸಾಮಾನ್ಯರ ಹತ್ರ ಲಕ್ಷ ಸಾವಿರ ಸಾವಿರ ವಸೂಲಿ ಮಾಡುವ ಮುಖಾಂತರ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡುವ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕಿ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕ ಮಹಿಳೆಯರನ್ನು ಉಳಿಸಬೇಕೆಂದೆಲ್ಲ ಮಾನ್ಯರನ್ನು ಮನವಿ ಮಾಡ್ತಾ ಇದ್ದೀವಿ.